ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
1 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಚಾಲನೆ. ದುದ್ದ ಹೋಬಳಿಯ ಮಲ್ಲೇನಹಳ್ಳಿ ಗ್ರಾಮದಲ್ಲಿ 50 ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಸೌದೆನಹಳ್ಳಿ ಗ್ರಾಮದಲ್ಲಿ 50 ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ವೇಳೆ ಕನ್ನಹಟ್ಟಿ ಹಾಗೂ ಬೀಚನಹಳ್ಳಿ ಗ್ರಾಮಗಳಲ್ಲಿ ಅನ್ನಭಾಗ್ಯ ಯೋಜನೆಯಡಿ 15 ಕೆಜಿ ಉಚಿತ ಅಕ್ಕಿ ವಿತರಿಸುವ ಪಡಿತರ ವಿತರಣೆ ಉಪಕೇಂದ್ರವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಆಹಾರ ಇಲಾಖೆ ನಿರೀಕ್ಷಕರಾದ ರೇವಣ್ಣ, ಗ್ಯಾರಂಟಿ ಯೋಜನೆ ಸಮಿತಿಯ ನಿರ್ದೇಶಕರಾದ ಉದಯ್ ಕುಮಾರ್, ಕೆಡಿಪಿ ಸದಸ್ಯರಾದ ರಮೇಶ್, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರಾದ ಅಣ್ಣಯ್ಯ, ಗ್ರಾಮದ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು.
ಇಲ್ಲಿ ಆಗಿರೋದ್ರಿಂದ, ಈಗ ಸಬ್ ಪಾಯಿಂಟ್ ಮಾಡಿರೋದ್ರಿಂದ ನೀವು 2-3 ಕಿಲೋಮೀಟ್ರು ನೀವು ನಡ್ಕೊಂಡು ಹೋಗಿ ತಗೊಬಂದು ಅಕ್ಕಿನ ತಗೊಬಂದು ದಣಿಬೇಕಾಗಿಲ್ಲ. ಇವಾಗ ಇಲ್ಲೇ ನೀವುಗಳು ಅಕ್ಕಿನ ಮತ್ತು ಬೇರೆ ಏನೇ ಸವಲತ್ತುಗಳನ್ನು ಇಲ್ಲೇ ಪಡ್ಕೋಬೋದು. ಇದು ಪ್ರತಿ ಗ್ರಾಮದಲ್ಲೂ ಆಗಬೇಕಾಗಿರೋಂಥ ಕೆಲಸ ಇದು ನಿಜವಾಗ್ಲೂ. ಯಾಕೆಂದರೆ ಎಲ್ಲ ಸುಮಾರು ವಯಸ್ಸಾದವರು ಅಂತೆಲ್ಲ ಇರ್ತಾರೆ, ಅವ್ರು ಯಾರು ಹೋಗಿ ಬೇರೆ ಬೇರೆ ಊರುಗಳಿಗೆ ತಗೊಂಡು ಬಂದು, ಆಮೇಲೆ ಸುಮಾರು ಜನ ಅವರ ಕೆಲಸಕ್ಕೆ ಹೋಗದೆ ಬೆಳಗ್ಗೆ ಸಾಯಂಕಾಲದ ತನಕ ನಿಂತ್ಕೊಂಡು, ಒಂದೊಂದು ಸತಿ ಕಂಪ್ಯೂಟರ್ ಸಮಸ್ಯೆ ಇರ್ತದೆ, ಸರ್ವರ್ ವರ್ಕ್ ಆಯ್ಕಿಲ್ಲ ಅಂತ ಹೇಳ್ತೀರಿ, ಬೆಳಗ್ಗೆಯಿಂದ ರಾತ್ರಿ ತನಕ ನಿಂತಿರ್ಬೇಕಾಯ್ತದೆ. ಬೇರೆ ಊರಲ್ಲಿ ನಿಂತ್ಕೊಳ್ಳೋ ಬದಲು ಇಲ್ಲಿ ಏನು ಕೆಲಸ ಆಗ್ತದೆ ಮಾಡಿಕೊಡ್ಬೇಕಾಯ್ತದೆ, ಅದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಿ. ಅದಾದ ಮೇಲೆ ಈ ಭಾಗದಲ್ಲಿ ಏನು ದುದ್ದ ಪಂಚಾಯಿತಿಯ ಭಾಗದಲ್ಲಿ ಸುಮಾರು ಕೆಲಸಗಳು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಕಾರ್ಯ ರಸ್ತೆಗಳಾಗಲಿ, ಮೋರಿಗಳಾಗಲಿ, ಇವುಗಳನ್ನೆಲ್ಲ ಕೆಲಸ ಶುರು ಮಾಡ್ತೀವಿ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನಗೆ ಬಂದು ಮಾತಾಡಿ ಭಾಗವಹಿಸಿ ಇಲ್ಲಿ ಇದನ್ನು ಉದ್ಘಾಟನೆ ಮಾಡಿರೋದಕ್ಕೆ ಮಾಡ್ಕೊಡೋಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ನೋಡಪ್ಪ. ಸರ್ ಸರ್ ಒಂಚೂರು ಸೈಡ್ ಹಾಕಿ ಹಾಕಿ ಹಾಕಿ.
ಈ ಕಡೆ ಈ ಕಡೆ ಈ ಕಡೆ ನೋಡಿ.
ಕೊಡಿ ಕೊಡಿ
ಕೊಡಿ ಕೊಡಿ ಅಣ್ಣ ಕೊಡಿ.
ಬನ್ನಿ, ಅಕ್ಕಿ ಕೊಡತ್ತ.
ಇನ್ನೊಂದ್ಸಲ ಹಾಕಿ ಸರ್, ಇನ್ನೊಂದ್ಸಲ ಸರ್, ಹಂಗೆ ಈ ಕಡೆ ಒಂದ್ಸರಿ ಸರ್, ಒಂದ್ಸರಿ.
ಯಾಕೆ ಕೊಡ್ಲಿ, ಆಮೇಲೆ ತೂಕ ಮಾಡ್ತೀವಿ. ತಲೆ ಐತಿ ಸರ್, ತಲೆ. ಇನ್ನೊಂದು ಸ್ವಲ್ಪ ಹಾಕಿ ಸರ್. ಈ ಕಡೆ ನೋಡಿ ಸರ್. ಹಾಕಿ ಸರ್, ಹಾಕಿ ಸರ್. ಹಾಂ, ಸಾಕು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.